ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಮಾಡ್ತಿದ್ದೀವಿ. ಸೊ ಇದ್ರ ಬಗ್ಗೆ ನೀವೇನಾದರೂ, ಆಲ್ರೆಡಿ ನಾವು ಎರಡು ಪ್ರೆಸ್ ಮೀಟ್ ಮಾಡಿದ್ವಿ, ಒಂದು ಆಡಿಯೋ ಲಾಂಚು, ಒಂದು ಟೈಟಲ್ ಟೀಸರ್ ಲಾಂಚ್ ಮಾಡಿದ್ದೀವಿ. ಏನಾದರೂ ಕ್ವೆಶನ್ಸ್ ಇದ್ದರೆ ದಯವಿಟ್ಟು ನೀವು ಮುಂದುವರಿಸ್ಬೋದು.
ಅಲ್ಲ, ಯಾರು ಡಿಸ್ಟ್ರಿಬ್ಯೂಟರ್ ಯಾರು?
ಸರ್, ಡಿಸ್ಟ್ರಿಬ್ಯೂಟರ್ ಬಂದು ಹೀರೋಸ್. ಹೀರೋಸ್ ಬಂದು ಕನ್ಫರ್ಮಿಂಗ್ ಪಾರ್ಟಿ, ರಿಲೀಸ್ ಬಂದು ನಮ್ಮ ಮಿಸ್ಟರ್ ಪ್ರಕಾಶ್ ಪಳ್ಳಿನೇ ಮಾಡಿದ್ದಾರೆ distribution, producer.
Sir, ಎಷ್ಟು
Own release, sir.
ಎಷ್ಟು ಥಿಯೇಟರ್ ಬರ್ತಾ ಇದ್ದೀರಾ?
ಸರ್, ಟೋಟಲ್ ಇವಾಗ ಕನ್ಫರ್ಮ್ ಆಗಿರೋದು ಒಂದು 68 ಸ್ಕ್ರೀನ್ಸ್ ಕನ್ಫರ್ಮ್ ಆಗಿದೆ ಸರ್.
ಸಿಂಗಲ್ ಸ್ಕ್ರೀನ್ ಸೇರಿ?
ಸಿಂಗಲ್ ಸ್ಕ್ರೀನು ಬ್ಯಾಂಗ್ಳೂರಲ್ಲಿ ಒಂದು 11 ಬಂದಿದೆ. ಔಟ್ ಆಫ್ ಬ್ಯಾಂಗ್ಳೂರ್ ಒಂದು 13 ಬಂದಿದೆ ಸರ್, ಮಿಕ್ಕಿದ್ದು ಮಾಲ್ಸ್.
ಎಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲ ರಿಲೀಸ್?
ಥ್ರೂಔಟ್ ಕರ್ನಾಟಕ ಒಂದು 65 ಸ್ಕ್ರೀನ್ಸು, ಒಂದು 80ರಿಂದ 90 ಶೋಸ್. ಅದೇ ಸ್ಟಾರ್ಟಿಂಗು ಒಂದು 50ರಿಂದ 60 ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸಿನಿಮಾ ಏನಾದರೂ ಜನ ಅಕ್ಸೆಪ್ಟ್ ಮಾಡಿದ್ರೆ ಇನ್ಕ್ರೀಸ್ ಮಾಡ್ಕೊಳ್ಳೋಣ ಅಂತ. ಕಂಪ್ಲೀಟ್ ಮಾಡಿಬಿಟ್ವಿ ಸಿನಿಮಾನ. ಪ್ರೀ ಪ್ರೊಡಕ್ಷನ್ ಒಂದು 3 ತಿಂಗಳು ಮಾಡಿದ್ವಿ, ಪೋಸ್ಟ್ ಪ್ರೊಡಕ್ಷನ್ ಒಂದು 3 ಮಂತ್ಸು, ಆಮೇಲೆ ಶೂಟಿಂಗ್ ಒಂದು 6 ತಿಂಗಳು, ಎಲ್ಲ ಸೇರಿ ಒಂದು ಒನ್ ಇಯರಲ್ಲಿ ಸಿನಿಮಾ ಕಂಪ್ಲೀಟ್ ಮಾಡಿರೋದು ನಾವು. ನಮ್ಮ ಟೆಕ್ನಿಕಲ್ ಆಗಿ ಅರ್ಜುನ್ ಜನ್ಯ ಅವರು ಮ್ಯೂಸಿಕ್ ಕೊಟ್ಟಿರೋದು. ಮೋಸ್ಟ್ಲಿ ನಮ್ಮ ಟೆಕ್ನಿಕಲ್ ಟೀಮ್, ನಮ್ಮ ಪ್ರೊಡ್ಯೂಸರ್ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ, ಜೈ ಕರ್ನಾಟಕ. ಬೇಸಿಕಲಿ ನಾನು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೆ. ಮುಂಚೆ ಒಂದು 40 ಮೂವಿ ಮಾಡಿದ್ದೀನಿ. ಇದು ಕರ್ಕಿ ಫಿಲ್ಮ್ ಬಂದು ನಮ್ಮ ಪಾಪ್ಯುಲರ್ ಒಂದು ಕನ್ನಡ ಡೈರೆಕ್ಟರ್ ಮಾಡಬೇಕಾಗಿತ್ತು. Due to difference of opinion some last ಮೂಮೆಂಟಲ್ಲಿ ಅವ್ರದ್ದು ಬೇರೆ ಏನೋ ಶೆಡ್ಯೂಲ್ ಇತ್ತು. ಆಮೇಲೆ ನಾನು ಪವಿತ್ರ, ನನ್ನ ಲೆಜೆಂಡ್ ಡೈರೆಕ್ಟರ್, ತುಂಬ ದೊಡ್ಡ ವ್ಯಕ್ತಿಗಳೆಲ್ಲ ಇಂಟ್ರೊಡಕ್ಷನ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಮಹೇಶ್ ಭಟ್ ಡಾಟರ್ ಪೂಜಾ ಭಟ್ ಅನ್ನೋ ತಮಿಳ್ ತೆಲುಗುಗೆ ಅವರೇ ಇಂಟ್ರೊಡಕ್ಷನ್ ಮಾಡಿದ್ದು. ಪ್ರಭುದೇವ, ದೇವಯಾನಿ, ರೋಜಾ, ಶರತ್ ಕುಮಾರ್ ಎಕ್ಸೆಟ್ರಾ. ಸೊ ತುಂಬ ದಿವಸದಿಂದ ಅಣ್ಣನಿಗೆ ಒಂದು ಕನ್ನಡ ಮೂವಿ ಮಾಡಬೇಕಂತ, ಮೋಸ್ಟ್ ಆಫ್ the movies ಅವ್ರು ಕರ್ನಾಟಕದಲ್ಲೇ ಮಾಡಿದ್ದು. ಸೊ ನಾನು ತುಂಬ ದಿವಸದಿಂದ ಕೇಳ್ತಾ ಇದ್ದೆ ಮಾಡಬೇಕಂತ. ಸರ್, ಟೈಮ್ ಬಂತು. ಸರ್, ನಾನು ಸ್ಟೋರಿ ಹೇಳಿದ್ದೆ. ನಾನು he said, "Okay, I do it for you" ಅಂತ. ಸೊ I think ಇದು ಇನ್ನೂ ಎರಡು ಮೂವಿ ಅವ್ರಿಗೆ ಆಲ್ರೆಡಿ ಕನ್ನಡ ಮೂವಿ ಮಾತುಕತೆಗಳಾಗ್ತಾ ಇದೆ. ಇದು ಒಳ್ಳೆ ಮೂವಿ. ಇದು social justice plus college story. ಒಬ್ಬ ಬಡವ ಯಾಕೆ LLB ಮಾಡಬಾರ್ದು ಅಂತ. ಹೀರೋಯಿನ್ ಬಂದು ಮಲಯಾಳಿ ಅಂತ, ಬಟ್ ಓದಿದ್ದೆಲ್ಲ ಮಂಗಳೂರು, ಮೀನಾಕ್ಷಿ ಅಂತ. She is also done a good job. First of all, my great thanks to Mister Pavithran, legend director, ಆಮೇಲೆ ಮ್ಯಾಜಿಕಲ್ ಕಂಪೋಸರ್ ಅರ್ಜುನ್ ಜನ್ಯ, ಸಾಧು ಕೋಕಿಲ ಸರ್, JP Reddy. ತುಂಬ ಕಷ್ಟಪಟ್ಟು ಮಾಡಿದ್ದಾರೆ JP Reddy. ತುಂಬ ಟೆಕ್ನಿಕಲ್ ಇಶ್ಯೂಸ್ ಎಲ್ಲ We took a train for Iyer. ಆ ಟ್ರೈನ್ನಲ್ಲಿ ಅದು ಟ್ರ್ಯಾಕ್ ಮೇಲೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. So no words to compliment JP Reddy and Pavithran sir, Arjun Janya and Sadhu Kokila sir. ನಮ್ಮ ಫ್ರೆಂಡ್, ಒಳ್ಳೆ ಫ್ರೆಂಡ್, ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಮಂಜು ಅವರು ಕಾಲೇಜ್ ವಿಲ್ಲನ್ ರೋಲ್ ಥರ ಮಾಡಿದ್ದಾರೆ. ಇನ್ನೊಬ್ಬರು ವಿಲ್ಲನ್ ಇದ್ದಾರೆ, ಅದು ಮೂವಿನಲ್ಲಿ ನೋಡಿದರೆ ಗೊತ್ತಾಗುತ್ತೆ. It's very good. ಮಂಜುನ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. Of course cameraman and editors, ನಮ್ಮ ಕವಿರಾಜ್ ಸರ್ ಲಿರಿಸಿಸ್ಟ್, ಯತಿರಾಜ್ ಸರ್, ಆಮೇಲೆ ರಾಜ್ ಬಾಲ್ವಾಡಿ, ತುಂಬ ದೊಡ್ಡ ದೊಡ್ಡ ಆರ್ಟಿಸ್ಟ್ಗೆಲ್ಲ ಮಾಡಿದ್ದಾರೆ. Movies come up very good. ನಂದು ನೆಕ್ಸ್ಟ್ ಮೂವಿನೂ ಇದೆ, ಪಪ್ಪಿ ಅಂತ. ಅದನ್ನು ನೆಕ್ಸ್ಟ್ ಇದಾದಮೇಲೆ, that is also related with the pet dog. ಇದು ತುಂಬ ಚೆನ್ನಾಗಿ ಬಂದಿದೆ. ಕಾಲಭೈರವ ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ. ಅಫ್ಕೋರ್ಸ್ ನಾನು ಇನ್ನೂ ಎರಡು movie already we have planned it, Kannada ಮೂವಿನೇ ಮಾಡಬೇಕಂತ. I'm a great friend of ಅಣ್ಣ ರಾಜ್ಕುಮಾರ್ ಅಣ್ಣ. ಅವ್ರ ಹೆಸರೇ ಇಟ್ಟಿದ್ದೀನಿ ಹೀರೋಗೆ ಈ ಮೂವಿನಲ್ಲಿ. ಅಫ್ಕೋರ್ಸ್ ಪುನೀತ್ ಇರುವಾಗ ನಾನು ಹೇಳಿದೆ ಡಾಕ್ಟರ್ ಪುನೀತ್ಗೆ, ಈ ಮೂವಿ ಮಾಡ್ತಾ ಇದ್ದೀನಿ ಅಂತ. ಒಳ್ಳೆ ಸ್ಟೋರಿ ಮಾಡಿ ಪ್ರಕಾಶ್ ಅಂದರು. ನೆಕ್ಸ್ಟು ಅಷ್ಟು ಜಲ್ದಿ ಇದಾಯಿತು. ನಿಮ್ಮ ಆಶೀರ್ವಾದ ಅಂತ ಇದು ರಿಲೀಸ್ ಮಾಡಬೇಕಂತ. I know Kannada audience ತುಂಬ intelligent and lot of opportunities ಯಂಗ್ಸ್ಟರ್ಸ್ಗೆ ನಾವು ಕೊಡಬೇಕಂತ, ನ್ಯೂ ನ್ಯೂ ಫೇಸಸ್ ಮಾಡಬೇಕು, ನ್ಯೂ ನ್ಯೂ ಡೈರೆಕ್ಟರ್ಸ್ ಕೊಡಬೇಕಂತ, ಆಮೇಲೆ ದೊಡ್ಡ ಹೀರೋಗೆ ಹೋಗೋಣ ಅಂತ ನಾನು ಒಂದು ಕನಸು. ನೀವು ಮೀಡಿಯಾ ಪೀಪಲ್, ಆಲ್ ಕನ್ನಡ ಆಡಿಯನ್ಸ್ಗೆ I am requesting that please watch in the theatre. Thank you sir. Jai Karnataka.
Sir.
Original ಆಗಿ ನಾವು ಅಂದರೆ ಅನಿಮಲ್ ಇವ್ರ ಹತ್ರ ಪರ್ಮಿಷನ್ ತಗೊಂಡು ಇದನ್ನು ನಾವು ತೋರಿಸಿ ಸೆನ್ಸರ್ ಬೋರ್ಡಲ್ಲಿ ಅವರು ಅದನ್ನೆಲ್ಲ ಎನ್ಕ್ವೈರಿ ಮಾಡಿ ನಮಗೆ UA ಕೊಟ್ಟಿರೋದು. ಆಮೇಲೆ ಯಾವುದೇ ಒಂದು ರೀತಿಯಲ್ಲಿ ಮನುಷ್ಯರಿಗಾಗಿ ಆಗಲಿ ಇಲ್ಲ ಶ್ವಾನಗಾಗಲಿ ಯಾವುದೇ ಧಕ್ಕೆ ನಾವು ಇಲ್ಲಿ ಮಾಡಿಲ್ಲ. ಇನ್ ಕೇಸ್ ಜನ ಅದನ್ನು ನೋಡಿ ಇದರಲ್ಲಿ ಏನೋ ಇದೆ, ಏನೋ ಪ್ರಾಬ್ಲಮ್ ಇದೆ ಅಂದರೆ ಅದಕ್ಕೆ ನಾವು ಆನ್ಸರ್ ಕೊಡೋಕೆ ರೆಡಿ ಇದ್ದೀವಿ ಸರ್. ಏನು ಯಾರಿಗೂ ತೊಂದರೆ ಆದಂಗೆ ಮಾಡಿದ್ವಿ. ಯಾಕಂದರೆ ಡೈರೆಕ್ಟರು ಈ ವಿಷಯದಲ್ಲಿ ತುಂಬ ಆ್ಯನಿಮಲ್ ಲವರ್ಸೇ. ನಾವು ನಮ್ಮ ಮನೇಲಿದೆ, ಅವ್ರ ಮನೇಲಿ ಪೆಟ್ಸ್ ಇದೆ. ನಮ್ಮ ಮಂಜು ಅವರು ಒಂದು 6ರಿಂದ 7 ಕುದುರೆಗಳು ಸಾಕಿದ್ದಾರೆ. ಸೊ ಇಲ್ಲಿರೋರೆಲ್ಲ ಪೆಟ್ ಲವರ್ಸ್. ನಾವು ಇವ್ರು ಸ್ಟ್ರೀಟ್, ಇವ್ರು ಹೋದರೆ ಸ್ಟ್ರೀಟಲ್ಲಿ ಒಂದು 10ರಿಂದ 15 ನಾಯಿ ಬಂದ್ಬಿಡ್ತಾರೆ ಡೈಲಿ ಅವ್ರು ನೋಡೋಕೆ. ನಮ್ಮ ಮನೇಲಂತೂ ನಾಯಿಗಳಿದೆ, ಶ್ವಾನಗಳಿದೆ. ಸರ್ ಮನೆಯಲ್ಲಿ ಆ ಮೊದಲ ನಾಯಿನೇ ತಗೊಂಬಂದು ಇವ್ರು ಸಾಕಿದ್ರು ಮನೆಯಲ್ಲಿ. I am talking about the dog which you got it in. ಆ ಮೊದಲ ನಾಯಿನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಏನಕ್ಕಂದರೆ it makes lots of noise. ರಾತ್ರಿಯಲ್ಲಿ ಅದು ಭಯಂಕರವಾಗಿ ಕೂಗುತ್ತೆ. ಸೊ ಇವ್ರ ಫಾರ್ಮಲ್ಲಿ ತಗೊಂಡೋಗಿ ಬಿಟ್ಬಿಟ್ರು. ಸೊ ಅಂಥ ನಾಯಿ ನಾವು ಟ್ರೈ ಮಾಡಿದ್ದೀವಿ, ಯಾರಿಗೂ ತಗ್ಗೆ ಆಗಲ್ಲ. According to animal laws and husbandry laws ನಾವು ಅದನ್ನು ಗವರ್ನ್ ಮಾಡಿದ್ದೀವಿ.
ಬಟ್ ಇದರಲ್ಲಿ ರೈಲ್ವೆ ಟ್ರ್ಯಾಕ್ನಲ್ಲಿ ಎಲ್ಲರಿಗೂ ಗೊತ್ತಾಗುತ್ತೆ ಅದು CGನಲ್ಲಿ ಮಾಡಿರೋದು ಅಂತ. We are not tortured animal, we are a pet lovers.
Any questions?
ಇಲ್ಲ, ಯಾಕಂದರೆ ಎಷ್ಟು ನಾಯಿ ಓವರಾಲ್ ಫುಲ್ ಸಿನಿಮಾ ಪೂರ್ತಿ ಇರುತ್ತಾ ಹೇಗೆ?
ನೀವು ಪಿಕ್ಚರಲ್ಲಿ ನೋಡ್ಬೋದು.
ಇದೆ, as you said, it could be more than 10%, but it is movie ನೋಡಿದರೆ you will understand, sir.
Main ಅಲ್ಲ, ಮೇನ್ ಹೀರೋ ಬಂದು ಇದರಲ್ಲಿ ನಾಯಿ.
ಅದೇನಾದ್ರು ರಿವೆಂಜ್ ತಗೊಳುತ್ತಾ?
ಅದು ಶ್ವಾನನೇ ನಿಮ್ಗೆ ಗೊತ್ತಾಗುತ್ತೆ. ಲಾಸ್ಟಲ್ಲಿ ಕಾಲಭೈರವನು ಆ ಶ್ವಾನನೇ ಹೀರೋ ಆಗೋದು, ಹೀರೋನೇ ಡಮ್ಮಿ ಆಗಿಬಿಡ್ತಾರೆ. ಅದನ್ನೇ ಆ ಶ್ವಾನನೇ ನಮಗೆ ಆ ಸಿನಿಮಾನ ಲೈಫ್ ಕೊಡುತ್ತೆ. ಸೊ ಅದು ಈ ರೀತಿಯಲ್ಲಿ ತೋರಿಸಿದೀವಿ ನಾವು. ಇವಾಗ ಒಂದು ಪೆಟ್ ಸಿನಿಮಾ ಅಂದರೆ ಪೆಟ್ನ ಸಾಕೋದು ಆ ಥರ ಇಲ್ಲ, ಈ ಒಂದು ಡಿಫ್ರೆಂಟ್ ಕೈಂಡ್ ಆಫ್ ಒಂದು ವಿಭಿನ್ನವಾದ ಒಂದು ಮನುಷ್ಯನಿಗೆ ಮತ್ತೆ ಒಂದು ಪ್ರಾಣಿಗೆ ಸಂಬಂಧ ತೋರಿಸಿದೀವಿ ಸರ್.
ಅದೇ.
ಈ ಮೂವಿ ಬಂದು ಆಯ್ತಾ ಆಯ್ತಾ?
ಹಾಂ, ಮಾತಾಡಿ.
ಈ ಮೂವಿ ಬಂದು ಇವಾಗ ಸೇಮ್ ಮೂವಿ ಬಂದು ಹಿಂದಿನಲ್ಲಿ ರಿಲೀಸ್ ಆಗ್ತಾ ಇದೆ. ಧಡಕ್ 2 ಕರಣ್ ಜೋಹರ್ ಮಾಡ್ತಾ ಇದ್ದಾರೆ, ನವಂಬರ್ನಲ್ಲಿ ಬರ್ತಾ ಇದೆ. That is it is a pan India and international film, same movie, same story, Dhadak 2.
Same story. Remake ಮಾಡ್ತಾರೆ.
Yes.
Inspiration ನಿಮ್ಗೆ ಹೇಳ್ತೀನಿ ಸರ್. ಅಲ್ಲಿ ನಾವು ಎಷ್ಟೋ ಪೆಟ್ಗಳು ಸಾಕ್ತೀವಿ ಇವಾಗ, ಎಲ್ಲ ಹೆಣ್ಮಕ್ಳಾಗಲಿ ಗಂಡಸರಾಗಲಿ ಪೆಟ್ ಅಂದರೆ ತುಂಬ ಇಷ್ಟ ಅವ್ರಿಗೆ. ನಾವು ಒಂದು ಸ್ಯಾಂಪಲ್ ತಗೊಂಡು ಇರೋದು ಬಂದು ಈ ಶ್ವಾನನ. ಶ್ವಾನನು ಮನುಷ್ಯ ಏನು ಒಂದು ರಿಲೇಷನ್ಶಿಪ್, ಅದನ್ನು ನಾವು ಸಪ್ರೇಟ್ ಅಂತ ಇದು ತಗೊಂಡು ಅದರಲ್ಲಿ ತೋರಿಸಿದ್ರು. ಬಟ್ ಇದನ್ನು ನಾವು ನಮ್ಮ ನೇಟಿವಿಗೆ ತಕ್ಕಂಗೆ ಕಾಂತಾರಲ್ಲಿ ಆ ದೇವ್ರು ಬಂದು ಮಾಡುತ್ತೋ ಅದೇ ಥರ ಕಾಲಭೈರವ ಯಾರು, ಕಾಲಭೈರವರು ಹೆಂಗೆ ಆ ನಾಯಿ ಆ ಶ್ವಾನನ ರಥವಾಗಿ ಯೂಸ್ ಮಾಡ್ತಾರೆ, ಅವ್ರು ಇವ್ರಿಗೇನು ಸಂಬಂಧ, ಇವರಿಬ್ಬರ ಸಂಬಂಧ ಬಂದು ಹೀರೋಗೇನು ಸಂಬಂಧ, ಒಂದು ಅನಿಮಲ್ಗೆ ಇದಕ್ಕೆ ಅದು ಸಪ್ರೇಟ್ ಆಗಿ ಡೈರೆಕ್ಟರ್ ಬಂದು ಸರ್ ಅದು ಕಾಲಭೈರವ ಬಗ್ಗೆ talk in English, talk about Kalabhairava relationship dog and in English hotel.
Hi, sir. First time I give to our press people. I tell thanks to people, sir. Actually, this movie, it is a entirely different subject, sir. Means in this subject we are trying to tell the up means up community and the low community people. What are the difference between their lifestyle and their education style and everything. It is entirely different lifestyle for both the communities. So in this picture, hero is a very poorest man. We selected that place in Kasankare. We roamed all over Karnataka 3-4 months with the hero and producers and also to search this community peoples. Somebody told me that Mandya is the best location for this subject, like that they told.
We gone there and also we searched, but we are not satisfied. And also our producer's friend, they are in Shimoga. They called us and we went there. The place Honnali. Honnali is the taluk, and also near Honnali, from Honnali 15 kilometers the distance from Kesankare, this lower community people's area. So we selected that place, Kesankare, and also we converted the story to cooperate with that community peoples, and also we converted the story and we put the name of that Kesankare name in the subject also. Actually, hero's native place Kesankare. Kannada, 1 minute, sir. Kesankare area.
Sir, ಅವರು ಏನು ಹೇಳಕ್ ಬರ್ತಾರೆ ಅಂದರೆ, ಅದೇ ನಾಯಿ ನೀವು ಕೇಳೋ ಕ್ವೆಶನ್ಗೆ, ಈ ಪ್ರದೇಶಗಳೆಲ್ಲ ನಾವು ನೋಡಿದ್ವಿ, ಮೊದಲು ನಾಯಿ ನಮ್ಮಲ್ಲಿರೋದು. ಸೊ ನಮಗೆ ಬೇಕಾಗಿರೋದು ಅದೇ ಥರ ಒಂದು ಮೊದಲು ನಾಯಿ ಬೇಕಿತ್ತು. ಸೊ ಅದಕ್ಕೋಸ್ಕರ ನಾವು ನೋಡಿದ್ವಿ, ಆ ಮೊದಲು ನಾಯಿ ಸಾಕೋರು ಶ್ರೀಮಂತರಾಗಿರ್ಬಾರ್ದು, ಅವ್ರು ಬಡವರಾಗಿರ್ಬೇಕು. ಆ ಥರ ಇವ್ರು ರಿಸರ್ಚ್ ಮಾಡಿ ನಮ್ಗೊಂದು ಎರಡು ಜಾಗ ಸಿಕ್ತು. ಒಂದು ಬಂದು ಕ್ಯಾಸನ್ಕರೆ ಹೊನ್ನಾಳಿ, ಅಲ್ಲಿ ಇದೇ ಥರ ಜನಗಳಿದ್ದರು. ಪ್ಲಸ್ ಇನ್ನೊಂದು ಜಾಗ ಬಂದು ಮೊದಲು ನಿಮ್ಮ ರಾಜಪಾಳ್ಯ, ಇದು ಮೊದಲು ನಾಯಿ ಇರೋ ಜಾಗ ಗೊತ್ತು ನಿಮಗೆ. ಆಮೇಲೆ ಮೂರನೇದು ಬಂದು ಖಾಂಡ ಹತ್ರ ಹೋಗಿದ್ವಿ ನಾವು, ಈ ಲಂಬಾಣಿಗಳಿರೋ ಜಾಗ. ಸೊ ಇವರೆಲ್ಲ ಮ್ಯಾಚ್ ಮಾಡಿ ಫೈನಲಿ ನಮಗೆ ಕ್ಯಾಸನ್ ಕೆರೆಯಲ್ಲಿ ಈ ಥರ ಇನ್ಸಿಡೆಂಟ್ಸು, ಈ ಥರ ಹುಡುಗ. ಅಂದರೆ ನಮ್ಮ ಕರ್ನಾಟಕದಲ್ಲಿ ಆ ಕಾಸ್ಟ್ ಇರೋರು ಸ್ವಲ್ಪ ಬೆಳ್ಳಿಗಿರ್ತಾರೆ ಇಲ್ಲಿ. ಅಂದರೆ ಇವಾಗ ನಾವು ಬೇರೆ ಕಡೆ ಹೋದರೆ ಸ್ವಲ್ಪ ಬ್ಲ್ಯಾಕ್ ಇಶ್ಯೂ ಬೇರೆ ಸ್ಟೇಟ್ಸ್ ಇರ್ತಾರೆ. ಅದನ್ನು ಮ್ಯಾಚ್ ಮಾಡೋಕೆ ಇವ್ರು ಸ್ವಲ್ಪ ಕನ್ಫ್ಯೂಷನ್ ಇದ್ರು, ಈ ಥರ ಕಾಸ್ಟು ಈ ಥರ ನಾಯಿ ಇಟ್ಕೊಂಡಿರೋರು ಹಿಂಗಿರ್ತಾರೆ. ಬಟ್ ನಮ್ಮ ಸ್ಟೇಟಲ್ಲಿ ಆ ಒಂದು ಬ್ಲ್ಯಾಕಿಶ್ ಇರಲ್ಲ, ಎವ್ರಿಬಡಿ is apple ಥರ ಇರ್ತೀವಿ ನಾವು ಕನ್ನಡದಲ್ಲಿ. ಸೊ ಅದೊಂದು ಅಡ್ವಾಂಟೇಜ್ ನಮಗೆ, any caste we look very bright and nice. ಅದಕ್ಕೆ ಇವ್ರು ಹೇಳಿದ್ರು ಪರವಾಗಿಲ್ಲ, ನೀನು ಕಲರು ಆ ಕಾಸ್ಟ್ ಮ್ಯಾಚ್ ಆಗುತ್ತೆ, ಆ ನಾಯಿ ಇದು ಮ್ಯಾಚ್ ಆಗುತ್ತೆ ಅಂದರು. ಸೊ ಆ ವಿಷಯಕ್ಕೆ ಅಲ್ಲಿ ಹೋಗ್ಬಿಟ್ಟು ಆ ನಾಯಿನ ನಾವು ಸೆಲೆಕ್ಟ್ ಮಾಡಿಕೊಂಡು ವರ್ಕೌಟ್ ಮಾಡಿದ್ವಿ. ಬಟ್ ಅಲ್ಲಿನೂ ಸ್ವಲ್ಪ ನಮ್ಮ ಪ್ರಾಬ್ಲಮ್ ಆಗಿ ಏನು ಮಾಡಿದ್ವಿ, ಒರಿಜಿನಲ್ ಆ್ಯಕ್ಟ್ ಮಾಡ್ತಲ್ಲ ನಾಯಿ ತಿರುನೆಲ್ವೇಲಿಯಿಂದ, ಅದನ್ನು ತರಿಸ್ಕೊಂಡ್ವಿ ನಾವು. ಸೊ ಈ ಶ್ವಾನಗಳು ಮತ್ತು ಆ ಶ್ವಾನ ತಗೊಂಡು ಅದನ್ನು ಮಾಡಿದ್ದು ಸರ್. ಸೊ ಕ್ಯಾಸಿನ ಕೆರೆ ಬಂದು ಒಂದು ಡಿಫ್ರೆಂಟ್ poverty village, ಅದು ಗ್ರಾಮ ತುಂಬ ಪಾವರ್ಟಿ ಇದೆ ಅವರಿಗೆ.
Village isolated.
ಅಲ್ಲಿ ಟಾಯ್ಲೆಟ್ಸು ಇಲ್ಲ ಪಾಪ ಲೇಡೀಸ್ಗಲ್ಲಿ, 3-3 ಕಿಲೋಮೀಟ್ರ್ ಹೋಗ್ತಾರೆ ಟಾಯ್ಲೆಟ್ ಮಾಡೋಕ್ಕೆ, ತುಂಬ ಬೇಜಾರಾಗ್ಬಿಡುತ್ತೆ.
ನೀವೇನಾದ್ರು ಹೆಲ್ಪ್ ಮಾಡಿದ್ರೆ ಅವ್ರಿಗೆ?
ಮಾಡ್ಬೇಕು ಸರ್. ನಾವೊಂದು ಅಮೌಂಟ್ ಕೊಟ್ಟಿದ್ವಿ ಅವರಿಗೆ ಬರೋವಾಗ, ಒಂದು ಲಮ್ಸಮ್ ಅಮೌಂಟ್ ಕೊಟ್ವಿ. ಬಟ್ ಡೈರೆಕ್ಟರ್ ಏನು ಹೇಳಿದ್ರು, ಪ್ರೊಡ್ಯೂಸರ್ ಹೇಳ್ಬಿಟ್ರು ಅಟ್ಲೀಸ್ಟ್ ಒಂದು ಎರಡು ಟಾಯ್ಲೆಟ್ ಹೋಗಿ ಕೊಡೋಣ ಅಂತ. ಇದೇ ನಾನು ಪುಟ್ಟಪ್ ಮಾಡಿದೆ, ಸಾಧು ಸರ್ ಹತ್ರ ಪುಟ್ಟಪ್ ಮಾಡಿ ಹೇಳಿದ್ದೀನಿ, ಈ ಆರ್ಟಿಸ್ಟ್ಗಳು, ಜೂನಿಯರ್ ಆರ್ಟಿಸ್ಟ್ಗಳು ಮತ್ತು ಇಂಥವ್ರಿಗೆ ಟಾಯ್ಲೆಟ್ ಫೆಸಿಲಿಟೀಸ್ ಲೇಡೀಸ್ಗೆ ಇರಲ್ಲ, ಅವರೆಲ್ಲೆಲ್ಲ ಹೋಗಿ ಮಾಡ್ತಾರೆ. ಸೊ ಅವ್ರಿಗೆ ಒಂದು ಈ ಕ್ಯಾರವನ್ ಥರ ಒಂದು ಟಾಯ್ಲೆಟ್ ಬರುತ್ತಲ್ಲ ಇವಾಗ ಯೂಸ್ ಆ ಥರ ಒಂದು ಮಾಡಿಸಿ ಅಂತ ಸಾಧು ಸರ್ಗೆ ಹೇಳಿದ್ದೀನಿ ನಾನು. He's taken step on that also. ಇದೇ ಈ ಕ್ಯಾಸಿನ ಕೆರೆಗೂ ಪ್ರೊಡ್ಯೂಸರ್ ಸರ್ ಹೇಳಿದ್ರು ಮಿನಿಮಮ್ ಒಂದು 2ರಿಂದ ಒಂದು 3 ಟಾಯ್ಲೆಟ್ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಸಿನಿಮಾ ಗೆಲ್ಲುತ್ತೋ ಸೋಲುತ್ತಾ, but he will do along with that. ನಾವು ಕಾಂಟ್ರಿಬ್ಯೂಟ್ ಮಾಡಿ 100% ಮಾಡ್ತೀವಿ ಸರ್, ಟಾಯ್ಲೆಟ್ಸ್ ಮಾಡ್ಕೊಡ್ತೀವಿ ಅವ್ರಿಗೆ. ಅದೇ ಊರಿಂದ ನಾವು ಸೆಲೆಕ್ಟ್ ಮಾಡಿದ್ದು. ಸೊ ಅಲ್ಲಿಂದ ಹುಡುಗ ಬಂದು ಶಿವಮೊಗ್ಗಕ್ಕೆ ಸೇರ್ತಾನೆ ಅವನು. ಶಿವಮೊಗ್ಗದಲ್ಲಿ ಏನೇನು ಅನುಭವಿಸ್ತಾನೋ, ಏನು ಅನುಭವಿಸ್, ಅದೇ story sir. Next question sir.
Subject Pallavi, song Pallavi.
ಆ ಸಬ್ಜೆಕ್ಟಿಂದ we have taken lot of risky shots ಎಲ್ಲ ತುಂಬ ಇದೆ ಇದರಲ್ಲಿ. ಅದಕ್ಕೂ ಇದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ, ಗೊತ್ತಾಗುತ್ತೆ ಮೂವಿ ನೋಡಿ.
ಟೋಟಲಿ ಫಿಲ್ಮ್ ಎಂಟ್ರೆನ್ಸ್ ಓಪನಿಂಗ್ ನಿಮ್ಗೆ ಚೇಂಜ್ ಆಗ್ಬಿಡುತ್ತೆ. ಕಾಲುವೆ ಬರೋ ಅವರೇ ಬರೋದು ಫಸ್ಟು.
ಒಂದು ನಿಮಿಷ, ನಮ್ಮ ಮಂಜು ಕೊಡ್ತೀನಿ.
ಜೈ ಶ್ರೀರಾಮ್, ಜೈ ಭೀಮ್, ಜೈ ಭುವನೇಶ್ವರಿ ಮಾತೆ. ನನ್ನ ಹೆಸರು ಮಂಜುನಾಥ್ ಗೌಡ ಅಂತ. ನಾನು ದೇವನಹಳ್ಳಿ ತಾಲೂಕು ಬೂದಿಗೆರೆ ಗ್ರಾಮದಿಂದ ಬರ್ತಾ ಇದ್ದೀನಿ. ನಾನು ಒಂದು ನ್ಯಾಷನಲ್ ಶೂಟರು ಪ್ರೆಸೆಂಟು. ನಾನು ಹಾರ್ಸಸ್ ಮಾಡಿದ್ದೀನಿ, ಹಾರ್ಸ್ ಸ್ಟಡ್ ಇದೆ ನನ್ನ ಹತ್ರ. ನಾನೊಂದು horse rider, endurance rider, horse breed ಮಾಡ್ತೀನಿ. ಮತ್ತು ಈ ಫಿಲಿಮು ಒಂದು ಆಪರ್ಚುನಿಟಿ ನಮ್ಮ ಪಳ್ಳಿ ಪ್ರಕಾಶನ, ನಮ್ಮ ಮುರಳಿ ಅಂತ ನನ್ನ ಬಾಮೈದ ಮನೆಯಲ್ಲಿ ಒಂದು ಗಾರ್ಡನಲ್ಲಿ ಕುಂತು ಒಂದು ಟೇಬಲ್ ಹಾಕ್ಕೊಂಡು ಎಲ್ಲ ಫ್ರೆಂಡ್ಸ್ ಮೀಟ್ ಮಾಡ್ಕೊಂಡಿದ್ರು. ಸರಿ ಸರ್. ಅಲ್ಲಿ ನಮ್ಮ ಬಾಮೈದ ಮತ್ತು ಪ್ರಕಾಶಣ್ಣ ಕರಿ ಮಂಜುನ ಮಾತಾಡಿಸ್ಬೇಕು ಅಂತಂದರು. ಸರಿ ಹೋಗಿ ಮಾತಾಡಿಸ್ತಾ ಇದ್ದೆ. ಮಂಜು ನೀನು ಆ್ಯಕ್ಟ್ ಮಾಡ್ಬೇಕಂತ ಹೇಳಿದ್ರು ನನಗೆ. ಸರಿ ಅಣ್ಣ, ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಾನು ಆ್ಯಕ್ಟ್ ಮಾಡ್ತೀನಣ್ಣ ಅಂತ ನಾನು ಪ್ರಾಮಿಸ್ ಮಾಡಿದೆ. ಆಮೇಲೆ ಆ ಪ್ರಾಮಿಸ್ ಉಳಿಸ್ಕೊಳೋದಕ್ಕೆ ಈ ಫಿಲಿಮಲ್ಲಿ ನಾನು ಆ್ಯಕ್ಟ್ ಮಾಡಿದೆ. ನನಗೇನು ಫಿಲಿಮು ಅವೆಲ್ಲ ಏನೂ ಐಡಿಯಾ ಇರಲಿಲ್ಲ. ಭಗವಂತನ ಆಶೀರ್ವಾದ. ಈ ಫಿಲಿಮು ಪ್ರತಿಯೊಂದೂ ಭಗವಂತನ ಆಶೀರ್ವಾದದಿಂದನೇ ಈ ಫಿಲಿಮ್ ಆಗಿರೋಂಥದ್ದು. ನೋಡಿ, ಇಲ್ಲಿರೋಂಥ ಎಲ್ಲ ದೇವರುಗಳು, ಮಾಧ್ಯಮ ದೇವರುಗಳಿಗೂ ಪ್ರತಿಯೊಬ್ಬರಿಗೂ ನನ್ನ ವಂದನೆಗಳು. ಎಲ್ಲರೂ ಬಂದಿರೋದಕ್ಕೆ ಇಲ್ಲಿ ನಮಗೋಸ್ಕರ ಸ್ವಲ್ಪ ಸಮಯ ಕಾದ್ರಿ, ಬೇಸರ ಮಾಡ್ಕೊಂಬಿಡ್ರಿ. ಮತ್ತು ನೋಡ್ರಿ, ಇದೊಂದು ಗಾಡ್ಸ್ ಗಿಫ್ಟ್ ಅಂತ ಹೇಳಿದಂದ್ರೆ ನೋಡಿ, ಪವಿತ್ರನ್ ಸಾರು ಇವತ್ತು ತನಕ ಯಾವುದು ಕನ್ನಡ ಮೂವಿ ಮಾಡಲೇ ಇಲ್ಲ. This is the first movie. ಅವರು ಆಸೆ ಪಟ್ಟು ಒಂದು ಫ್ರೆಂಡ್ಶಿಪ್ಪಲ್ಲಿ ಈ ಮೂವಿ ಮಾಡಬೇಕು ಅನ್ನೋ ಮನಸ್ಸಲ್ಲಿ ಮಾಡ್ಕೊಂಡೇ ಮಾಡಿದ್ರು ಮೂವಿನ. ಇದು ನ್ಯಾಷನಲ್ ಅವಾರ್ಡ್ ಬಂದಿರೋಂಥ ಮೂವಿ. ಇದು ಒಂದು ಒಳ್ಳೆ ಇಂಟರ್ನ್ಯಾಷನಲ್ ಲೆವೆಲ್ ಹೆಸರು ಮಾಡಬೇಕು ಅನ್ನೋದನ್ನು ಸಂಕಲ್ಪ ಮಾಡಿಕೊಂಡು ಪ್ರತಿ ಕ್ಷಣನೂ ನಾನೆಲ್ಲ ಶೂಟಿಂಗ್ ಹೋದಾಗ ನನ್ನ ಹತ್ರ ಎಲ್ಲ ಮಾತಾಡ್ತಾಯಿದ್ರು ಆ ದೇವರುಗಳು. ಮತ್ತು ನನಗೂ ಆ್ಯಕ್ಟಿಂಗ್ ಎಲ್ಲ ಏನು ಗೊತ್ತಿರ್ಲಿಲ್ಲ ಇರೋದ್ರಿಂದ ನಾನು ಹೆಂಗೆ ಮಾಡಲಿ ಸರ್ ಅಂತ ಕೇಳಿದ್ದಕ್ಕೆ, ನೀನೇನು ಮಾಡಬೇಡ ಮಂಜು, ನಿನ್ನ ಮಗು ಥರ ಬಾ, ಮಗು ಥರ ಹೋಗು ಅಂತ ಹೇಳಿದ್ರು. ಅವ್ರು ಏನು ಹೇಳ್ಕೊಟ್ರೋ ಅದನ್ನು ನನ್ನ ಕೈಯಲ್ಲಾಗಿದ್ದು ನಾನು ಮಾಡಿದ್ದೀನಿ. ಒಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ, ಒಂದು ಸಣ್ಣ ಪಾತ್ರ. ಆ ಭಗವಂತನ ಸಣ್ಣ ಪಾತ್ರನ ಈ ಕರ್ನಾಟಕ ಜನತೆ ಮತ್ತು ನನ್ನ ಸ್ನೇಹಿತರು ನನ್ನ ದೇವರುಗಳು ಮಾಧ್ಯಮದವರು, ಯಾಕಂದರೆ ನೀವೆಲ್ಲ ದೇವರುಗಳು ಸಮಾನ. ಇವತ್ತು ಎಲ್ಲೇ ಇದ್ರೂ ಕುಂತಿದ್ದ ಜಾಗದಲ್ಲೇ ಪಿಕ್ಚರ್ ತೋರಿಸ್ತೀರಾ ನೀವು, <laughs> ಎಲ್ಲಿದ್ರೂ ಪಿಕ್ಚರ್ ತೋರಿಸ್ತೀರಾ, ಒಂದು ಒಳ್ಳೆ ಮೆಸೇಜಸ್ನ ತಲುಪಿಸ್ತೀರಾ, ಒಂದು ಕೆಟ್ಟದನ್ನ ತಟ್ಟಿ ಕೇಳ್ತೀರಾ. ಪ್ರತಿಯೊಂದು ಜಾಗದಲ್ಲೂ ಇವತ್ತು ನಿಮಗೆ ದೇವ್ರ ಸ್ಥಾನ ಇದೆ. ದಯವಿಟ್ಟು ಎಲ್ಲರೂ ನಮ್ಮ ಫಿಲಿಮ್ನ ಆಶೀರ್ವಾದ ಮಾಡಬೇಕು. ಮತ್ತು ನಮ್ಮ ಕನ್ನಡದಲ್ಲಿ ಕನ್ನಡ ಚಿತ್ರರಂಗವನ್ನು ಚೆನ್ನಾಗಿ ಬೆಳೆಸಬೇಕು. ಮತ್ತು ಕನ್ನಡ ಕಂದ ಇದಕ್ಕೆ ಪ್ರತಿಯೊಂದು ತುಂಬ ವಿದ್ಯೆ ಕಲ್ತಿದ್ದೀನಿ ನಾನು. ನಮ್ಗೆ ನೀವೆಲ್ಲ ಆಶೀರ್ವಾದ ಮಾಡಿ ಈ ಕನ್ನಡ ಕಂದ ಈ ದೇಶಕ್ಕೆಲ್ಲ ಈ ಪ್ರಪಂಚಕ್ಕೆ ಕಾಣಿಸ್ಕೊಬೇಕು ಅನ್ನೋ ಆಸೆ ಮಾಡ್ಕೊಂಡಿದ್ದೀನಿ. ಜೈ ಭುವನೇಶ್ವರಿ ತಾಯಿ. Thank you sir. ಮತ್ತು
Bagana to Kalabhairava. So that is the connection. Finally, actually, that is opposite to the upper community peoples, they try to kill him. So at the time, the soul of the dog, that is very important. Soul of the dog saved this man. That ಅದು ಕನ್ನಡ.
No.
ಅದೇ ಆತ್ಮನು ಅದೇ ಅವಾಗಲೇ ಹೇಳಿದೆ.
That Atma, actually, that is the main theme.
Shankar Nag ಅವ್ರದ್ದು ಒಂದು ಸಿನಿಮಾ ಬಂದಿತ್ತು ಇದು. ಶಂಕರ್ ನಾಗ್ ಅವ್ರದ್ದು ಸಿನಿಮಾ ಬಂದಿತ್ತು.
ಅದೇ ನಮ್ಮ ಡಾಕ್ಟರ್ ಶಂಕರ್ ನಾಗ್ ಅವರು, ಇದೇ ನಮ್ಮ senior artist sir Shankar Nag, same related subject.
same
ಹೌದು ಸರ್.
ಸಬ್ಜೆಕ್ಟ್.
But that subject was different.
sir, ಇವಾಗ ನಮ್ಮ ನೇಚರ್ ನಾವು ಹೆಂಗೆ ಆ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಂದರೆ, ಆ ಕಾಲಭೈರವನ ಅವ್ರಿಗೊಂದು ಹಾಡಿಟ್ಟು ಅವ್ರು ಹೆಂಗೆ ಈ ಹುಡುಗನ್ನ ಎಲ್ಲೋದ್ರೂ ಕಾಪಾಡ್ತಾರೆ ಅಂತ ಒಂದು ಸಂಬಂಧ ತೋರಿಸ್ತಾರೆ. ಬಟ್ ಅದು ಹೆಂಗೆ ಫೈನಲ್ ಆಗುತ್ತೆ, ಬರೀ ನಮ್ಮ ಇವನು ಸತ್ತೋಗಿರ್ತಾನಲ್ಲ ಸರ್, ಆವಾಗಲೇ ಗೊತ್ತಾಗೋದು. ಆತ್ಮ ಬಂದು, ಆ ಶ್ವಾನನ ಆತ್ಮ ಬಂದು ಇವನ ಎಬ್ಸುತ್ತೆ. ಆ ಕನೆಕ್ಟಿವಿಟಿ, ಆ ದೇವರೇ ಬಂದು ಇಳಿದು ಆತ್ಮ ರೂಪದಲ್ಲಿ ಬಂದು, ಶ್ವಾನ ರೂಪದಲ್ಲಿ ಬಂದು ಇವ್ರನ್ನ ಎಬ್ಸಿ ಅವ್ರನ್ನ ಪ್ರಾಣ ಇದು ಬದುಕಿಸಿ ಅವ್ರನ್ನ.
ದೇವ್ರ ಕನೆಕ್ಟಿವಿಟಿ.
ಬಟ್ ನೀವು ಸಬ್ಜೆಕ್ಟೇ ಮಿಸ್ಲೀಡ್ ಮಾಡ್ತಾ ಇದ್ರಲ್ಲ, ಸಬ್ಜೆಕ್ಟ್ ಅದು ಬೇರೆ ಅಲ್ವಾ?
ಸೊ ಅದೇ ಹೇಳಿ ಸರ್.
ಅದು ಆ ಸಬ್ಜೆಕ್ಟ್ Constitution and caste.
ಹಾಂ ಸರ್, ಅದಕ್ಕೆ the two incidents.
Actually, sir, I shot a movie in 92. In that, actually, we converted Vidhan Soudha as the international conference place. So all the people from various countries came and joined that function. At the time, villain peoples they trying to chase this man with that horse. I shot the shots, actually chase in that MG Road. At the time that railway track was not there, metro railway. I shot very different kind of this thing. That picture all over India, super duper hit. Telugu also they released, yes.
Sir, what audience can expect from this movie?
Audience, what kind of audience?
What's
Audience cinema பார்க்கறதுக்கு வருவாங்க இல்லையா?
What can
Sir,
One minute, sir.
Friday ಎಲ್ಲ ಸಿನಿಮಾ பார்க்கறது வருவாங்க. அவர் என்ன எக்ஸ்பெக்ட் பண்ணுவாங்க? என்ன ஆஃபர் பண்ணுவீங்க இந்த movie?
For that purpose, we gave the publicities and also we called you peoples and also you will give the details to the public. After that only they came to know that, oh, the subject is like this. And also already we given entirely different subject.
Sir, how can audience can come to the theatre expecting?
How can audience come to means you people are writing.
Why should No, no, no. Why should they watch your movie when six movies are being released?
For what they should come?
Why should they give preference to your movie?
That's why I'm telling this is an entirely different subject. Dog.
Social justice.
Sir, ಒಂದು ನಿಮಿಷ, ನಾನು ಸರ್, ನಾನು ಮಾತಾಡ್ಬೋದಾ ಸರ್?
ಮಾತಾಡಿ ಸರ್.
ಸರ್ ನೋಡಿ, ಇದು ಒಂದು ಹಿಂದುಳಿದ ಜನಾಂಗ ಮತ್ತು ಮೇಲ್ವರ್ಗದವರು 1970ಸಲ್ಲಿ, 90s, 80ಸಲ್ಲಿ ಒಂದು ಎಜುಕೇಷನ್ನು ಸರಿಯಾಗಿ ತಲುಪ್ತಾ ಇರಲಿಲ್ಲ ಎಲ್ಲ ಕಡೆ, ಗ್ರಾಮಗಳಲ್ಲಿ, ಹಳ್ಳಿಗಳ ಕಡೆ. ಅವಾಗ ಯಾವ ಥರ ಇರ್ತಾ ಇತ್ತು, ನಮ್ಮ ಹಿರಿಯರು ಯಾವ ಥರ ಇರ್ತಾ ಇದ್ರು, ಅವ್ರಿಗೆ ಯಾವ ಥರ ತೊಂದರೆಗಳಾಗ್ತಾ ಇತ್ತು ಒಂದು ಮೇಲ್ಜಾತಿ ಜನದಿಂದ ಕೀಳ್ಜಾತಿ ಜನಗಳಿಗೆ. ಮತ್ತು ಎಜುಕೇಷನ್ ಎಲ್ಲ ಹೋದಾಗ ಮಕ್ಕಳು ಕೆಳಗಡೆಯಿಂದ ತುಂಬ ಕಷ್ಟಪಟ್ಟು ಓದ್ ಬರ್ತಾಯಿದ್ರು. ಅವ್ರ ತಾಯಿಗಳು ಮುಸ್ರೆ ತಿಕ್ಕಂತ ಇರ್ತಾಯಿದ್ರು. ಅಲ್ಲಿಂದ ಓದ್ ಬಂದಾಗ ಒಂದು ಕಾಲೇಜಲ್ಲಿ ಅವ್ರಿಗೆ ಯಾವ ಥರ ಒಂದು ಕಿರುಕುಳ ಕೊಡ್ತಾರೆ ಬೇರೆ ಮೇಲ್ಜಾತಿ ಜನಾಂಗದವರು, ಆ ನಾಲೆಜ್ ಇಲ್ದಿರ. ಇವತ್ತು ಈ ಸೊಸೈಟಿಯಲ್ಲಿ ಇವತ್ತು ಎಜುಕೇಷನ್ ಚೆನ್ನಾಗಿ ಬೆಳೆದಿದೆ, ತುಂಬ ಚೆನ್ನಾಗಿ ಬೆಳೀತಾ ಇದೆ, ಇನ್ನೂ ಚೆನ್ನಾಗಿ ಬೆಳಿಬೇಕು. ಅವತ್ತು ಆ ಥರ ಇತ್ತು, ಇವತ್ತು ಆ ಥರ ಇಲ್ಲ. ನಾವೆಲ್ಲ ಒಂದು ಅಣ್ಣ ತಮ್ಮಂದ್ರಾಗಿ ಪ್ರತಿಯೊಂದು ಜನಾಂಗದವ್ರು ಕೂಡ ಒಂದೇ ತಟ್ಟೆಯಲ್ಲಿ ಕುಂತು ಒಂದೇ ಟೇಬಲಲ್ಲಿ ಊಟ ಮಾಡ್ತಾ ಇದ್ದೀರಿ. ಇವತ್ತು ಯಾವ ದೇವಸ್ಥಾನ ಆದ್ರೂ ಪ್ರತಿಯೊಂದು ಬಾಗಿಲು ತೆಗ್ದಿದೆ, ಎಲ್ಲರೂ ಒಳಗಡೆ ಹೋಗ್ಬೋದು, ಎಲ್ಲರೂ ಹೊರಗಡೆ ಬರ್ಬೋದು. ಆ ಥರ ಒಂದು ಎಜುಕೇಷನ್ ಇಂದಾನೇ ಇದು ಇವತ್ತು ಈ ಲೆವೆಲ್ಗೆ ಡೆವಲಪ್ಮೆಂಟ್ ಆಗಿರೋಂಥದ್ದು. ಎಜುಕೇಷನ್ ಚೆನ್ನಾಗಿ ಮಾಡ್ಕೊಂಡಿರೋದ್ರಿಂದ, ಎಲ್ಲರೂ ಎಜುಕೇಷನ್ ಮಾಡ್ಕೊಂಡಿರೋದ್ರಿಂದ ಪ್ರತಿಯೊಬ್ಬರಿಗೂ ಅರ್ಥ ಆಗ್ತಾ ಇದೆ, ನಾವು ಜಾತಿ ಭೇದ ಭಾವ ಅದು ಇದು ರಾಜಕೀಯ ಮಾಡಬಾರ್ದು, ನಾವೊಂದು ಒಳ್ಳೆ ಸ್ನೇಹ ಮಾಡ್ಕೊಂಡಿರ್ಬೇಕು, ನಾವೊಂದು ಒಳ್ಳೆ ಸಂಬಂಧ ಮಾಡ್ಕೊಂಡಿರ್ಬೇಕು. ಈ ಪ್ರಾಣಿದೇನಂತಂದ್ರೆ, ಒಂದು ಪ್ರಾಣಿ ಹತ್ರ ಒಂದು ಒಳ್ಳೆ ಪ್ರೀತಿ ಮನೋಭಾವನೆ ವಿಶ್ವಾಸದಿಂದ ಇದ್ರೆ ಆ ಪ್ರಾಣಿ ನಾವು ಎಲ್ಲಾದ್ರೂ ಕಷ್ಟದಲ್ಲಿದ್ದಾಗೂ ನಮ್ಮ ತೊಂದರೆಲಿದ್ದಾಗೂ ನಮಗೆ ದೇವರ ರೀತಿಯಾಗಿ ಕಾಣಿಸಿ ನಮ್ಮ ಕಣ್ಮುಂದೆ ನಮ್ಮನ್ನ ಕಾಪಾಡುತ್ತೆ ಅನ್ನೋದು ಒಂದು ಇದರಲ್ಲಿ ಒಂದು ಒಳ್ಳೆ ಕಾನ್ಸೆಪ್ಟು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. Thank you sir.